Air strike ನಲ್ಲಿ ರಾಜಕೀಯ ಮಾಡುತ್ತಿರೋದು ಸರಿಯಲ್ಲ. ಪ್ರಧಾನಿ ಮೋದಿ ವಿರುದ್ಧ mallikarjun kharge ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಏರ್ ಸ್ಟ್ರೈಕ್ ನಲ್ಲಿ ರಾಜಕೀಯ ಮಾಡ್ತಿರೋದು ಸರಿಯಲ್ಲ. ಪ್ರಧಾನಿ ಮೋದಿ ವಿರುದ್ಧ mallikarjun kharge ವಾಗ್ದಾಳಿಯನ್ನ ನಡೆಸಿದ್ದಾರೆ. ಯುಪಿಎ ಕಾಲದಲ್ಲಿ ಕೂಡ ಸರ್ಜಿಕಲ್ ದಾಳಿ ನಡೆದಿವೆ, ಇದರಲ್ಲಿ ಯಾರು ಕೂಡ ಕ್ರೆಡಿಟ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ದಾರೆ. ಸೈನಿಕರ ಹೆಣದ ಮೇಲೆ ರಾಜಕೀಯ ಮಾಡುತ್ತಾರೆ ಎಂದರ ದುರ್ದೈವ, ನಿಜಕ್ಕೂ ದುರ್ದೈವ ಅಂತ ಕೂಡ mallikarjun kharge ಅವರು ಹೇಳಿದ್ದಾರೆ. ಆ ಇನ್ನು ರಾಜಕೀಯವಾಗಿ ಯಾರು ಕೂಡ ಉಪಯೋಗ ಮಾಡಿಕೊಳ್ಳಬಾರದು, ನಾವು ಕೂಡ ಇದನ್ನ ರಾಜಕೀಯವಾಗಿ ಬಳಸಿಕೊಳ್ಳುತ್ತಿಲ್ಲ ಅಂತ ಹೇಳಿದ್ದಾರೆ. ದೇಶದ ಹಿತದೃಷ್ಟಿಯಿಂದ ಎಲ್ಲರೂ ಒಗ್ಗಟ್ಟಾಗಿ ನಡೆಯಬೇಕು. ಹುಬ್ಬಳ್ಳಿ ಏರ್ಪೋರ್ಟ್ ನಲ್ಲಿ mallikarjun kharge ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ಇದರಿಂದ ಏರ್ ಸ್ಟ್ರೈಕ್ ಇಂದ ನೀವು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಅದು ಸರಿ ಇಲ್ಲ. ಇಂಥ ಏರ್ ಸ್ಟ್ರೈಕ್ಸು ಸಾಕಷ್ಟು ಯು ಪಿ ಎ ಕಾಲದಲ್ಲೂ ಆಗಿವೆ. ಸುಮಾರು ಒಂದು ಒಂದು ಸಲ ಆರಾಗಿವೆ. ಮೊದಲನೇ ಸಲ ಈ ಹಿಂದಿನ ಯು ಪಿ ಎ ಎರಡು ಪೀರಿಯಡ್ದಲ್ಲಿ ಸುಮಾರು ಹನ್ನೆರಡು ಆಗಿವೆ. ಸೊ ಯಾರೂ ಕೂಡ ಇದನ್ನು ಕ್ರೆಡಿಟ್ ತಗೊಂಡಿಲ್ಲ. ಇದು ನೀವು ಬೇರೆ ಸೈನಿಕರ ಒಂದು ಹೆಣದ ಮೇಲೆ ರಾಜಕೀಯ ಮಾಡ್ತೀರಂದ್ರೆ ಇದು ದುರ್ದೈವ. ಇದು ನೀವು ರಾಜಕೀಯವಾಗಿ ಯಾರೂ ಉಪಯೋಗ ಮಾಡ್ಕೊಳ್ಬಾರ್ದು. ನಾವು ಕೂಡ ಇದನ್ನ ರಾಜಕೀಯವಾಗಿ ಬಳಸ್ತಾ ಇಲ್ಲ. ನಾವು ಸ್ಪಷ್ಟವಾಗಿ ಹೇಳಿದ್ರೆ ದೇಶದ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಂದಾಗಿರ್ಬೇಕು ಮತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಡೆಸಬೇಕು ಅಂತಕ್ಕಂಥದ್ದೇ ನಮ್ಮ ಇಚ್ಛೆ. ಇದರಿಂದ ಏರ್ ಸ್ಟ್ರೈಕ್ ಇಂದ ನೀವು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ಅದು ಸರಿ ಇಲ್ಲ. ಇಂಥ ಏರ್ ಸ್ಟ್ರೈಕ್ಸು ಸಾಕಷ್ಟು ಯು ಪಿ ಎ ಕಾಲದಲ್ಲೂ ಆಗಿವೆ. ಸುಮಾರು ಒಂದು ಒಂದು ಸಲ.